ಸರ್, ಈಗ ನೀವು ಟ್ರೀಟ್ಮೆಂಟ್ ತೊಗೊಂಡಿದ್ರಲ್ಲ, ಏನಾದರೂ ಇಂಪ್ರೂವ್ಮೆಂಟ್ ಆಗಿದೆಯಾ?
ಹೌದು ಸರ್, ಆಗಿದೆ.
ಏನೇನಾಗಿದೆ ಸರ್?
ಡ್ಯಾಂಡ್ರಫ್ ಕಮ್ಮಿ ಆಗಿದೆ.
ಹಾಂ, ಕೂದಲು ಬೇಬಿ ಹೇರ್ಸ್ ಏನಾದರೂ ಬೆಳೀತಾ ಇದೆಯಾ?
ಬೇಬಿ ಹೇರ್ಸ್ ಬರ್ತಾ ಇದೆ ಈಗ.
ಬೇಬಿ ಹೇರ್ಸ್ ಬರ್ತಾ ಇದೆಯಾ?
ಹಾಂ, ಸೆಕೆಂಡ್ ಟೈಮ್ ಹಚ್ತಾ ಇರೋದು ಇದು.
ಓಕೆ, ನಿಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ಸ್ ಏನಾದರೂ ಆಗಿತ್ತಾ?
ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ ಸರ್, ಏನೂ ಆಗಿಲ್ಲ.
ಏನಾಗಿಲ್ವಾ? Okay sir, thank you sir. ಈಗ ಮಿನಿಮಮ್ ಎಷ್ಟು ತಿಂಗಳು ತಗೋಬೇಕು ಸರ್ ಇದು ಟ್ರೀಟ್ಮೆಂಟು?
ಸರ್ ಮಿನಿಮಮ್ ಅಂದ್ರೆ ನೋಡಿ, ಒಬ್ರದ್ದು ಫುಲ್ ನೈಸ್ ಇರ್ತದೆ, ಒಬ್ರದ್ದು ಲೈಟ್ ಆಗಿ ಹೋಗಿರ್ತದೆ.
ಹಾಂ
ಲೈಟ್ ಆಗಿ ಹೋಗೋರ್ಗೆ ಒಂದ್ 4 ವಾರ ಸಾಕು.
ಹಾಂ
ಅಲ್ಲ ಜಾಸ್ತಿ ಹೋಗೋರ್ಗೆ ಒಂದ್ 2 ತಿಂಗಳು 2.5 ತಿಂಗಳು ಆಗತ್ತೆ.
ಹಾಂ
ಆಮೇಲೆ ಅವ್ರು ವಾರ ವಾರ ಬಂದು ವಿಸಿಟ್ ಮಾಡಿ ಒಂದ್ಸತಿ ಇದ್ ಮಾಡ್ಕೊಂಡ್ರೆ ಏನಾಗತ್ತಂದ್ರೆ ಇಂಪ್ರೂವ್ಮೆಂಟ್ ಮಾಡ್ತೀನಿ ನಾನು.
ಹಾಂ ಹಾಂ
ಆಗ ಈಗ ಒಂದ್ ವಾರ ಹಂಚ್ಕೊಂಡು 15 ದಿವಸ 20 ದಿವಸ ಆದ್ಮೇಲೆ ಬಂದ್ಬಿಟ್ಟು ನಾನು ಇಂಪ್ರೂವ್ಮೆಂಟ್ ಇಲ್ಲ ಅಂದ್ರೆ ನನ್ಗೂ ಪ್ರಾಬ್ಲಮ್ ಆಗತ್ತೆ.
ಹಾಂ ಹಾಂ
ಅದಕ್ಕೋಸ್ಕರ ವಾರ ವಾರ ಬಂದ್ಬಿಟ್ಟು ಅವರು ಹಂಚ್ಕೊಂಡ್ರೆ ವಾರ ವಾರ ಇಂಪ್ರೂವ್ಮೆಂಟ್ ಮಾಡ್ತೀನಿ ನಾನು.
ಒಟ್ನಲ್ಲಿ ಮಿನಿಮಮ್ ಒಂದು 2 ವಾರ ಅಥವಾ ಸಾರಿ 2 ತಿಂಗಳು ತಗೋಬೇಕಾ?
ಹಾ, ತಕೋಬೇಕು ಸರ್. ಈಗ ನೋಡಿ, ಇವ್ರಿಗೆ 4 ವಾರ ಸಾಕು ಇವ್ರಿಗೆ.
ಓಕೆ. ಹ್ಞೂ
ಈಗ ಒಂದ್ ವಾರದಲ್ಲಿ ಇವ್ರಿಗೆ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ
ಈಗ ಇದು ಈ ಸೆಕೆಂಡ್ನೇ ಟೈಮ್, ಈಗ ಇನ್ನ 2 ಸತಿ ಹಾಕ್ಬಿಟ್ಟು ಇವರು ಆರಾಮಾಗಿ ಮನೇಲಿ ಇರ್ಬೋದು.
ಹೌದಾ ಸರ್?
ಹ್ಮ್
ಈಗ ಟ್ರೀಟ್ಮೆಂಟ್ಗೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ ನೀವು?
Sir 300 rupees sir.
300 rupees.
ಹಾ,
ಅದಕ್ಕಿಂತ ಏನು ಜಾಸ್ತಿ ಏನು ಚಾರ್ಜ್ ಮಾಡಲ್ಲ ಮೇಡಮ್
ಇಲ್ಲ ಇಲ್ಲ, ಏನು ಚಾರ್ಜ್ ಮಾಡಲ್ಲ ಸರ್. ಬ್ರಷ್ ಏನಾರ ತಗೊಂಡ್ರೆ ಅದು ಚಾರ್ಜ್ ಇರ್ತದೆ, ಕರ್ಚಿಪ್ಪು ತಗೊಂಡ್ರೆ ಅದು ಚಾರ್ಜ್ ಇರ್ತದೆ.
ಈಗ? ಹಾಂ ಹಾಂ
ಇನ್ ಮಿಕ್ಕಿದ್ದು ಯಾವ್ದು ಚಾರ್ಜ್ ಇಲ್ಲ ಸರ್.
ಓಕೆ. ಇದು ರಾಮನಗರ ಸಿಟಿನಲ್ಲಿ ಬರುತ್ತೆ.
ಹೌದು, ಸಿಟಿ ಒಳಗಡೆನೆ ಸರ್.
ಎಲ್ಲಿ, ಯಾವ ಏರಿಯಾ?
ಇದು ಟಿಪ್ಪು ನಗರ ರೈಲ್ವೆ ಸ್ಟೇಷನ್ ಇಂದ ಬಂದ್ರೆ ನಡ್ಕೊಂಡೇ ಬರ್ಬೋದು.
ಹಾಂ ಹಾಂ
ಬಸ್ಸಲ್ಲಿ ಬಂದ್ರೆ 1.5 ಕಿಲೋಮೀಟರ್ ಆಗತ್ತೆ.
ಹಾಂ
ಆಮೇಲೆ ಆಟೋ ಅಲ್ಲಿ ಫೋನ್ ಮಾಡಿ ಹೇಳಿದ್ರೆ ನಾನು ಅಡ್ರೆಸ್ ಹೇಳ್ತೀನಿ, ಆರಾಮಾಗಿ ಬರ್ಬೋದು ನೀವು.
ಓಕೆ. ಈಗ ಹಾಂ,
ಡ್ಯಾಂಡ್ರಫ್ ಎಷ್ಟನಾರ ಇರ್ಲಿ ಸರ್, ಒಂದೇ ವಾರಕ್ಕಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ನಾನು.
ಇದೆಲ್ಲ ಆದಮೇಲೆ ಇನ್ ಕೇಸ್ ಏನಾದರೂ ಸ್ನಾನ ಮಾಡಬೇಕಾದ್ರೆ ಯಾವಾಗ ಮಾಡಬೇಕು?
ಸರ್ ಇದು ಸ್ನಾನ ಒಂದ್ಸತಿ ನಾನು ಹಂಚ್ಬಿಟ್ರೆ 4 ದಿವಸ ನೀರಿಲ್ಲ, ನೀರ್ ಹಾಕಂಗಿಲ್ಲ.
ಹಾಂ
ಇದು ಔಷಧಿನ ಒಂದ್ ಹಾಫ್ ಅನ್ ಅವರ್ 2 ಅವರ್ ಆದ್ಮೇಲೆ ತೊಳಿಬೇಕು.
ಹಾಂ ಹಾಂ
ತೊಳೆದಾದ್ಮೇಲೆ ಕೊಬ್ಬರಿ ಎಣ್ಣೆ ಹಂಚ್ಬೇಕು, ಪ್ಯಾರಾಶೂಟ್ ಅದು ಬಿಡ್ಬೇಡ, ಅದ್ ಬಿಟ್ಟು ಬ್ಯಾರದು ಯೂಸ್ ಮಾಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು 4 ದಿವಸ ನೀರ್ ಹಾಕಂಗಿಲ್ಲ ಒಂದ್ಸತಿ ಔಷಧಿನ ತೊಳೆದಾದ್ಮೇಲೆ.
ಹಾಂ ಓಕೆ.
ಈಗ ತೊಳಿತೀರಲ್ಲ, ಅವಾಗ ಬಿಸಿನೀರು, ಸೋಪು, ಶಾಂಪು ಏನು ಯೂಸ್ ಮಾಡಂಗಿಲ್ಲ, ಉಗುರಿಂದ ಕೆರೆಯಂಗಿಲ್ಲ.
ಹಾಂ ಹಾಂ ಈಗ
ಆಮೇಲೆ ಇದು 4 ದಿವಸ ಆದ್ಮೇಲೆ ಸ್ನಾನ ಮಾಡ್ತೀರಲ್ಲ, ಆವಾಗ ಬಿಸಿನೀರು ಹಾಕಂಗಿಲ್ಲ, ನೀರು ಹಸಿ ಬೆಚ್ಚಕ್ಕಿರ್ಬೇಕು.
ಹ್ಞೂ ಹ್ಞೂ
ಆಮೇಲೆ ನೀವು ಸೋಪು ಶಾಂಪು ಏನ್ ಬೇಕಂದ್ರೂ ಯೂಸ್ ಮಾಡ್ಬೋದು.
ಹಾಂ
ಕೆಲವರು ಜನ ಗೀಸರ್ ಹೀಟ್ರು ಅದು ಅದರಲ್ಲಿ ನೀರು ಯೂಸ್ ಮಾಡಿದ್ರೆ ಒಯ್ತದ ಕೂದ್ಲು ಅಂತವ್ರೆ.
ಹಾಂ
ನನ್ನ ಔಷಧಿ ಹಂಚಿದಾದ್ಮೇಲೆ ಯಾವ ನೀರು ಬಿಸಿನೀರು ಯೂಸ್ ಮಾಡ್ಬೋದು, ಯಾವ ಉಪ್ಪು ನೀರು ಯೂಸ್ ಮಾಡ್ಬೋದು, ಏನು ಸೈಡ್ ಎಫೆಕ್ಟ್ ಆಗಲ್ಲ.
ಹಾಂ ಈಗ ಹೆಲ್ಮೆಟ್ ಎಲ್ಲ ಹಾಕ್ಬೋದಾ?
ಆಗ್ಬೋದು. ಜಾಸ್ತಿ ಕ್ಯಾಪ್ ಯೂಸ್ ಮಾಡಿದ್ರೆ ನಾನು ಔಷಧಿ ಹಂಚ್ಕೊಂಡು ಗಾಯಗಳಾಗ್ಬಿಟ್ರೆ ನನ್ ಜವಾಬ್ದಾರಿ ಇರಲ್ಲ.
ಹಾಂ ಹಾಂ
ಆಮೇಲೆ ಅದು ಕ್ಯಾಪ್ ಯೂಸ್ ಮಾಡ್ತಾ ಇದ್ರೆ ಅದು ಬಿಡ್ಬೇಕು 99%.
ಓಕೆ, ಕ್ಯಾಪ್ ಯೂಸ್ ಮಾಡಿದ್ರೆ ಬಿಡಬೇಕು.
ಹಾ ಹೌದು,
ಈಗ ಹೇರ್ ಡೈ ಎಲ್ಲ ಹಾಕೋಬೋದಾ?
ಆಗ್ಬೋದು ಆಗ್ಬೋದು.